ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಒಂದು ಒಳ್ಳೆ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಹೆಣ್ಮಕ್ಳಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ನಾವು ತುಂಬ ಕಡೆ ಎಲ್ಲ ಹುಡುಕ್ತಾ ಇರ್ತೀವಿ ಒಳ್ಳೆ ಬಟ್ಟೆಗಳು, ಒಳ್ಳೆ ಒಳ್ಳೆ ಮಾಡೆಲ್ ಆಗಿರೋ ಬಟ್ಟೆಗಳಾಗಿರ್ಬೋದು, ಸ್ವಲ್ಪ ಕಡಿಮೆ ಕಾಸ್ಟಲ್ಲೇ ಚೆನ್ನಾಗಿರೋ ಬಟ್ಟೆಗಳು ಬೇಕು ಅಂದರೆ ಸೊ ಎಲ್ಲಿ ತೊಗೊಳೋದು ಅಂತ ಹೇಳ್ಬಿಟ್ಟು ನಮ್ಮ ಕಡೆ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. ನಾವೇನಾದರೂ ಸ್ವಲ್ಪ ಚೆನ್ನಾಗಿರೋ ಬಟ್ಟೆಗಳು ಬೇಕು ಅಂದರೆ ಈ ಕಡೆ ಚಿತ್ರದುರ್ಗ, ಚಳ್ಳಕೆರೆ, ಇಲ್ಲಾಂದರೆ ದಾವಣಗೆರೆ, ಈ ಕಡೆ ತುಮಕೂರು, ಬೆಂಗಳೂರು ಹಿಂಗೆ ಹೋಗಬೇಕು. ಈ ಸೈಡು ನಮ್ಮ ಸೈಡ್ ಸಿಗೋದು ಸ್ವಲ್ಪ ಕಡಿಮೆನೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮ ಸೈಡವ್ರಿಗೆಲ್ಲ ತುಂಬ ಚೆನ್ನಾಗಿ, ಅಂದರೆ ಪಾವಗಡ ಸೈಡವ್ರಿಗೆ ತುಂಬ ಚೆನ್ನಾಗಿ ಯೂಸ್ ಆಗ್ಬೋದು ಈ ವಿಡಿಯೋ ಅಂತ ಹೇಳ್ತಾ ಇದ್ದೀನಿ. ನಾವು ಶಾಪಿಂಗ್ ಹೋಗ್ತಾ ಇರೋದು ಇವತ್ತು. ಆ ವಿಡಿಯೋನ ಶೇರ್ ಮಾಡ್ಕೊಂತೀನಿ ನಿಮಗೆ. ಅಂದರೆ ಮನೆಯಲ್ಲೇ ಒಂದು ಶಾಪ್ ಥರ ಮಾಡ್ಕೊಂಡಿದ್ದಾರೆ. ಇಷ್ಟೇ ಜಾಗದಲ್ಲಿ ಎಷ್ಟೊಂದು ಬಟ್ಟೆ ಇಟ್ಟಿದ್ದಾರೆ ಅಂದರೆ ನಿಮಗೆ ತೋರಿಸ್ತೀನಿ ಮುಂದೆ ಮುಂದೆ ಹೋಗ್ತಾ. ನಾನಂತೂ ಫುಲ್ ಇಂಪ್ರೆಸ್ ಆಗಿಬಿಟ್ಟೆ ಬಟ್ಟೆಗಳೆಲ್ಲ ನೋಡಿಬಿಟ್ಟು. ಮೇಯ್ನ್ ನನಗೆ ಈ ಹ್ಯಾಂಡ್ ಬ್ಯಾಗ್ಸು, ಬಟ್ಟೆಗಳು ಅಂದರೆ ಒಳ್ಳೊಳ್ಳೆ ಮಾಡ್ರನ್ ಆಗಿರೋ ಟಾಪ್ಸ್ ಆಗಿರ್ಬೋದು, ವೆಸ್ಟರ್ನ್ ವೇರು, ಈ ಥರ ನನಗೆ ತುಂಬ ಇಷ್ಟ ಆಗುತ್ತೆ ಟಾಪ್ಸಲ್ಲಿ. ಅದಕ್ಕೋಸ್ಕರ ಅವರು ಕಾಲ್ ಮಾಡಿ ಹೇಳಿದರು, ಸೊ ಈ ಥರ ಇದೆ, ಒಂದು ಸಾರಿ ಬಂದು ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡಿ ಅಂತಂದು ಹೇಳಿದರು. ಹಾಗೆ ನನಗೂ ನಾನೊಬ್ಳೇ ಪರ್ಚೇಸ್ ಮಾಡ್ಕೊಂಡ್ರೆ ಹೆಂಗೆ ಹೇಳಿ, ನೀವು ತುಂಬ ಜನ ನನ್ನ ವೀಡಿಯೋಸ್ನ ನೋಡಿ ಫಾಲೋ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಅದಕ್ಕೋಸ್ಕರ ಇನ್ಸ್ಟಾದಲ್ಲೂ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗೆ ಇದು ಯೂಟ್ಯೂಬಲ್ಲಿ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನನ್ನೊಬ್ಬಳೇ ಹಾಕ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ನೋಡಿರಿ. ಸ್ಯಾರೀಸ್ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿಗಿಂತಲೂ ವೀಡಿಯೋಗಿಂತಲೂ ಇನ್ನೂ ರಿಯಲಾಗಿ ನೋಡಿದ್ರೆ ತುಂಬ ಇಂಪ್ರೆಸ್ ಆಗ್ತೀರಾ. ನಾನೇ ಎಷ್ಟೊಂದು ಸ್ಯಾರಿ ಸುಮ್ಮನೆ ತೆಗೆದು ತೆಗೆದು ನೋಡಿ ಇವೆಲ್ಲ ಬೇಕು ಅನ್ನಿಸ್ತಾ ಇದೆ ಮನಸ್ಸಿಗೆ, ಅಷ್ಟು ಚೆನ್ನಾಗಿದೆ. ಒಂದೊಂದು ಡಿಸೈನು ಒಂದೊಂದು ವೆರೈಟಿ ತುಂಬ ಚೆನ್ನಾಗಿದೆ. ಇದೆಲ್ಲ ನೋಡ್ರಿ, ಇದು ತ್ರೀ ಪೀಸ್ ಸೆಟ್ಟು, ಅಂದರೆ ಇದು ಬಾಟಮ್ಮು ಅಂದರೆ ವೇಲು, ಪ್ಯಾಂಟು, ಇದು ಟಾಪ್ ಎಲ್ಲ ಬರುತ್ತಲ್ಲ ಆ ಥರ ಸೆಟ್ಟು, ಮತ್ತು ಲೆಹೆಂಗಾ ಆ ಥರ ಎಲ್ಲ ಆರ್ಗೆಂಜ ಫ್ಯಾಬ್ರಿಕಲ್ಲಿ ನಮಗೆ ಕಲಂಕಾರಿ ಪ್ರಿಂಟಲ್ಲಿ ಬೇಕಂದ್ರು ಆ ಪ್ರಿಂಟಲ್ಲಿ, ಮತ್ತು ರೆಡಿ ಟು ವೇರ್ ಸ್ಯಾರಿ ಬರುತ್ತಲ್ಲ ಈಗೆಲ್ಲ ತುಂಬ ಟ್ರೆಂಡು, ಅದು ಡಾಲ್ಗೆ ಹಾಕಿದ್ದಾರೆ ನೋಡಿ ಹಿಂದ್ಗಡೆ. ಸೊ ಆ ಥರ ಪ್ರತಿಯೊಂದು ನಮ್ಗೆ ಯಾವುದೇ ಥರ ಬೇಕಂದ್ರೂ ಸಿಗುತ್ತೆ. ಹಾಗೆ ಜೀನ್ಸ್ ಪ್ಯಾಂಟು, ಹ್ಯಾಂಡ್ ಬ್ಯಾಗ್ಸು ನೋಡಿರಿ. ಇಲ್ಲಿ ವೆಸ್ಟರ್ನ್ ವೇರ್ ನಾನು ಹಾಕಿದ್ದೀನಲ್ಲ ಅದೇ ಥರ ಟಾಪೇ, ಅದು ಹಾಫ್ ಸ್ಲೀವಿಂದು. ಇಲ್ಲೆಲ್ಲ ಜೀನ್ಸ್ ಮೇಲೆ ಹಾಕುವಂಥದ್ದು, ಮತ್ತು ಚಿಕ್ಕ ಮಕ್ಳಿಗೆ, ಬರೀ ಲೇಡೀಸ್ಗೆ, ಜೆಂಟ್ಸ್ಗೆ ಯಾವುದೇ ಥರ ಡ್ರೆಸ್ಸಸ್ ಇಲ್ಲಿ ಸಿಗಲ್ಲ, ಬರೀ ಲೇಡೀಸ್ಗಷ್ಟೇ ನಾನು ತೋರಿಸ್ತಾ ಇರೋದು. ಸ್ಯಾರಿ ಅಂತೂ ನಮಗೆ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡಲ್ಲೇ ಎಷ್ಟು ಚೆನ್ನಾಗಿರೋ ಸ್ಯಾರೀಸ್ ಸಿಗ್ತಾ ಇದೆ ಅಂದರೆ, ನಾನು ಇದರಲ್ಲಿ ಸಿಕ್ಸ್ ಹಂಡ್ರೆಡ್ಗೆ ಟೂ ಸ್ಯಾರೀಸ್ ಪರ್ಚೇಸ್ ಮಾಡಿದ್ದೀನಿ. ಅಂದರೆ ಒಂದು ಸ್ಯಾರಿ ಬಂದು ಸಿಕ್ಸ್ ಹಂಡ್ರೆಡು. ಅದು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ ನಾನು ಯಾವ ಸ್ಯಾರಿ ಪರ್ಚೇಸ್ ಮಾಡಿದೆ ಅಂತಂದು ಹೇಳ್ಬಿಟ್ಟು. ಅಷ್ಟೊಂದು ಇಂಪ್ರೆಸ್ ಆಗ್ತಾ ಇದ್ದೀನಿ ನಾನೇ ನೋಡ್ತಾ ಇದ್ದರೆ. ಇನ್ನೂ ಆ ಕಡೆ ಎಲ್ಲ ತೋರಿಸ್ತೀನಿ ನಿಮಗೆ ಸ್ಯಾರೀಸ್ ಎಲ್ಲ. ಫುಲ್ ಈ ಹಾಲ್ ಫುಲ್ಲು ಬರೀ ಸ್ಯಾರೀಸ್ ಸೆಕ್ಷನ್ನೇ ನೋಡಿ ಇದೆಲ್ಲನೂ. ಸೊ ಇದು ಒಂದೊಂದು ನಾವು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಅಮೌಂಟು, ಕಾಸ್ಟು. ಅಲ್ಲಿ ಹೋಗಿ ವಿಚಾರಿಸಿದ್ರೆ ಅವರು ಹೇಳ್ತಾರೆ. ನನಗೇನೋ ರೀಸನಬಲ್ ಅನ್ನಿಸ್ತು, ಯಾಕಂದರೆ ಸಿಕ್ಸ್ ಹಂಡ್ರೆಡ್ಗೆ ಯಾವ ಸ್ಯಾರಿ ಬರುತ್ತೆ ಹೇಳಿ. ನಾನು ಸಿಕ್ಸ್ ಹಂಡ್ರೆಡಲ್ಲಿ ಟೂ ಸ್ಯಾರೀಸ್ ತೊಗೊಂಡೆ.
ಅದು ತಪ್ಪದೆ ಶೇರ್ ಮಾಡ್ಕೊತೀನಿ ಮುಂದಿನ ವೀಡಿಯೋಗಳಲ್ಲಿ. ಹಾಗೆ ಎರಡು ಹ್ಯಾಂಡ್ ಬ್ಯಾಗು ತಗೊಂಡೆ. ಬರೀ ತ್ರೀ ಫಿಫ್ಟಿ ತ್ರೀ ಹಂಡ್ರೆಡಲ್ಲೇ ಹ್ಯಾಂಡ್ ಬ್ಯಾಗ್ ಸಿಗ್ತಾ ಇದೆ. ಸೊ ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಇವ್ರು ಏನು ಮಾಡಿದ್ದಾರೆ ಅಂದರೆ ಒಂದು ಸೆಕ್ಷನಲ್ಲಿ ಆ ಥರ ಬಟ್ಟೆ, ಟೂ ಸೆಕ್ಷನಲ್ಲಿ ಬಟ್ಟೆಗಳೆಲ್ಲ ಇಟ್ಟಿದ್ದಾರೆ, ಒಂದು ಸೆಕ್ಷನಲ್ಲಿ ಈ ಥರ ಜ್ಯುವೆಲರಿ ಇಟ್ಟಿದ್ದಾರೆ. ಇದಂತೂ ಯೂನಿಕ್ ಆಗಿತ್ತು ಜ್ಯುವೆಲರಿ ಅಂತೂ. ಈಗ ಎಲ್ಲ ಹೊಸದಾಗಿ ಟ್ರೆಂಡ್ಸ್ ಎಲ್ಲ, ಅಂದರೆ ಟ್ರೆಂಡು ಈಗ ನಾವು ಸ್ಯಾರಿ ಮ್ಯಾಚಿಂಗ್ ಎಲ್ಲ ಹಾಕ್ಕೊತೀವಲ್ಲ, ಈ ಥರ ಬೀಡ್ಸಲ್ಲಿ ಪರ್ಲಲ್ಲಿ ಬರುತ್ತಲ್ಲ ಆ ಥರ, ಮತ್ತು ಮ್ಯಾಟೆಡಲ್ಲಿ ಇತ್ತು. ನಾನು ಎಲ್ಲ ವೇರ್ ಮಾಡ್ಕೊಂಡೆ ವೇರ್ ಮಾಡ್ಕೊಂಡೆ ನೋಡಿದೆ. ಅಂದರೆ ನನಗೆ ಇಷ್ಟವಾಗಿರೋದ್ರಲ್ಲಿ ಒಂದು ಡಿಸೈನಲ್ಲಿ ಒಂದು ಸೆಟ್ಟಲ್ಲಿ ಒಂದು ಇಷ್ಟ ಆಗಿರೋ ಪೀಸ್ ತೊಗೊಂಡು ವೇರ್ ಮಾಡ್ಕೊಂಡು ನೋಡಿದೆ. ಅಂದರೆ ವೀಡಿಯೋಗೂ ತೋರಿಸ್ದಂಗೆ ಆಗುತ್ತೆ, ಮತ್ತು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಯಾರಿಗಾದ್ರೂ ಈ ಥರ ಬೇಕು, ನಮಗೆ ಯೂನಿಕ್ ಆಗಬೇಕು, ಟ್ರೆಂಡಿಯಾಗಿರೋದು ಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಈ ಕಡೆ ನೋಡ್ತಾ ಇದ್ದೆ ಈ ಥರ ಎಲ್ಲನೂ. ಆದರೆ ಈ ಶಾಪಲ್ಲಿ ನಮಗೆ ಅದು ಪಾವಗಡದಲ್ಲೇ ಸಿಕ್ತು ಅಂದರೆ ನನಗೆ ಫುಲ್ ಖುಷಿ ಆಯಿತು. ನಿಜ ಈ ಥರ ಒಂದು ಕಲೆಕ್ಷನ್ನು ನಾನು ನೋಡಿರಲಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಸುಳ್ಳೆಲ್ಲ ಮಾತಾಡಬಾರ್ದು ವೀಡಿಯೋದಲ್ಲಿ, ಆಮೇಲೆ ಗೊತ್ತಾಗ್ಬಿಟ್ರೆ ಮತ್ತೆ ಬೈದಾಕ್ತಾರೆ ಅಷ್ಟೇ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ನಿಜ ಹೇಳ್ಬೇಕಂದ್ರೆ ಆನ್ಲೈನಲ್ಲೇ ನೋಡಿಬಿಟ್ಟು ಒಂದೆರಡು ಸೆಟ್ ಮಾಡಿ ಇಟ್ಕೊಂಡಿದ್ದೆ ಈ ಥರ ಪರ್ಚೇಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದಿದ್ದ ತಕ್ಷಣ ಫುಲ್ ಫಿದಾಗೋದೆ ಜ್ಯುವೆಲರಿ, ಇನ್ನೂ ನಾನು ಪರ್ಚೇಸ್ ಮಾಡಿರಲಿಲ್ಲ. ಇಲ್ಲಂತೂ ಮ್ಯಾಚಿಂಗ್ ಇಯರಿಂಗ್ಸ್ ಎಷ್ಟು ಚೆನ್ನಾಗಿತ್ತು ಅಂದರೆ ಡ್ರೆಸ್ಗೆ ಎಲ್ಲ ತುಂಬ ಚೆನ್ನಾಗಿತ್ತು. ಈ ಥರ ಜುಮ್ಕಸು ನಾನು ನಿಜ ಹೋಗಿದ ಹೋಗಿರೋ ಹತ್ರ ಎಲ್ಲ ಹುಡುಕ್ತಾ ಇದ್ದೆ. ತುಮಕೂರಲ್ಲಿ ಎಮ್ ಜಿ ರೋಡಲ್ಲೆಲ್ಲ ಹುಡುಕ್ತಾ ಇದ್ದೆ ಹೋಗ್ಬಿಟ್ಟು, ಈ ಥರ ಸಿಗ್ತಾ ಇರಲಿಲ್ಲ ನನಗೆ. ಫೋಟೋಸ್ ತೋರಿಸಿದ್ರು ಇಲ್ಲ ಮೇಡಮ್, ಈ ಮೊಬೈಲಲ್ಲಿ ಆನ್ಲೈನಲ್ಲಿ ನೀವು ನೋಡಿರೋದು ಇಲ್ಲಿ ತೋರಿಸಿದ್ರೆ ಎಲ್ಲಿ ಸಿಗುತ್ತೆ ಅನ್ನೋರು. ಆದರೆ ಇಲ್ಲಿ ಎಲ್ಲ ಥರನೂ ಸಿಗ್ತಾ ಇದೆ. ನಾನು ಯಾವ್ದ್ಯಾವುದು ನನ್ನ ಡ್ರೆಸ್ಗೆ ಮ್ಯಾಚಿಂಗ್ ಆಗುವಂಥದ್ದು ಇಲ್ಲ ಟ್ರೆಂಡಿಯಾಗಿ ಇನ್ಸ್ಟಾದಲ್ಲಿ ಬರುವಂಥದ್ದು ಯಾವುದಾದ್ರೂ ನೋಡ್ಕೊಂಡಿದ್ರೆ ಅದನ್ನು ಸ್ಕ್ರೀನ್ಶಾಟ್ ಹಿಡಿದ್ಬಿಟ್ಟು ಅದೇ ಥರ ಇಟ್ಕೊಂಡಿರ್ತೀನಿ, ಎಲ್ಲಾದರೂ ಸಿಗ್ಬೋದು ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ನೋಡ್ತಾ ನೋಡ್ತಾ ಇದ್ದೀನಿ, ಸೇಮ್ ಅದೇ ಥರನೇ ಇದೆ. ನನಗೆ ಫುಲ್ ಖುಷಿ ತಗೊಂಡೆ ನಾನು ಜ್ಯುವೆಲರಿನೂ ತಗೊಂಡೆ, ಅಂದರೆ ಇಯರಿಂಗ್ಸು ಜುಮ್ಕಸ್ ತಗೊಂಡೆ. ನನಗೆ ಆ ಥರ ಜುಮ್ಕ ಅಂದರೆ ಭಾಳ ಇಷ್ಟ. ಹಾಗೆ ನಾವು ಮದುವೆ ಫಂಕ್ಷನ್ಗಳಿಗೆಲ್ಲ ನಾವು ವೇರ್ ಮಾಡೋ ಅಂಥ ಐಟಮ್ಸ್ ಎಲ್ಲ ಇದೆ ಇಲ್ಲಿ. ತುಂಬ ರೀಸನಬಲ್ ಕಾಸ್ಟ್ಗೆ ಕೊಡ್ತಾ ಇದ್ದಾರೆ. ನೀವು ಒಂದು ಸಾರಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ರೀಸನಬಲ್ ಇಲ್ಲ ಅನ್ನೋದು. ನಾವು ವೀಡಿಯೋದಲ್ಲಿ ಹೇಳೋದು ನೀವು ಅನ್ಬೋದು, ಸುಮ್ಮನೆ ಹೇಳ್ತಾರೇನೋ ಇವರು ವೀಡಿಯೋಗೋಸ್ಕರ ಅಂತ ಅನ್ಕೋಬೋದು ಮನಸ್ಸಲ್ಲಿ. ನಿಜ ಪ್ರಾಮಿಸ್ ಹೇಳ್ತಾ ಇದ್ದೀನಿ, ನನ್ನ ನನ್ನ ಅನುಭವ ನಾನು ಹಂಚ್ಕೊತಾ ಇದ್ದೀನಿ ನಿಮ್ಮ ಜೊತೆ ಅಷ್ಟೇ. ನನಗಂತೂ ಫುಲ್ ರೀಸನಬಲ್ ಅನ್ನಿಸ್ತು. ನಾನು ಪರ್ಚೇಸ್ ಮಾಡ್ತೀನಿ, ಈಗ ಸದ್ಯಕ್ಕೆ ತಗೊಂಡಿಲ್ಲ. ಇದು ಜುಮ್ಕಿ ಎಲ್ಲ ತೊಗೊಂಡೆ, ಮತ್ತು ಇಯರಿಂಗ್ಸ್ ಸಾರಿ ಡ್ರೆಸ್ಸಸ್ ತೊಗೊಂಡೆ, ಮತ್ತು ಇದು ಸ್ಯಾರೀಸ್ ತೊಗೊಂಡೆ ಎರಡು. ಸೊ ಆತ ಅದು ಮತ್ತು ಎರಡು ಹ್ಯಾಂಡ್ ಬ್ಯಾಗ್ ತೊಗೊಂಡೆ. ಡ್ರೆಸ್ಸು ನೋಡಿದೆ, ಅಂದರೆ ಪ್ಯಾಂಟು ಟೀ ಶರ್ಟ್ ಟೈಪ್ ನೋಡಿದೆ, ನನಗದು ಯಾಕೋ ಒಂಥರ ಸೆಟ್ ಆಗಲಿಲ್ಲ, ಅದಕ್ಕೋಸ್ಕರ ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು. ಆದರೆ ಟ್ರಿಪ್ ಹೋಗೋ ಪ್ಲ್ಯಾನಿಂಗ್ ಇರಲಿಲ್ಲ ಇನ್ನು. ಟ್ರಿಪ್ ಹೋದರೆ ಪಕ್ಕ ಇಲ್ಲೇ ಪರ್ಚೇಸ್ ಮಾಡ್ತೀನಿ ನಾನು. ನನಗೆ ಆ ಪ್ಯಾಂಟು ಟೀ ಶರ್ಟು ತುಂಬ ಇಷ್ಟ ಆಗಿದೆ, ನನಗೆ ತುಂಬ ಚೆನ್ನಾಗಿ ಕಾಣುತ್ತೆ ಮೇಯ್ನು. ನೋಡಿದ ತಕ್ಷಣ ಇನ್ನೂ ಏನೋ ಕಾಲೇಜ್ಗೆ ಹೋಗೋ ಹುಡುಗಿ ಏನೋ ಅನ್ನೋ ಥರ ಕಾಣಿಸ್ತಾ ಇದೆ ಆ ಡ್ರೆಸ್ ಹಾಕಿದರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೂ. ಸೊ ನಮ್ಮ ಮನೆಯವರು ಇರಲಿ ತಗೋ ಅಂದರು, ನಾನು ಸುಮ್ಮನೆ ಏನಕ್ಕೆ ಈಗಲೇ ತೊಗೊಂಡು ಇಟ್ಕೊಳ್ಳೋದು, ಟ್ರಿಪ್ ಹೋದಾಗ ಮಾತ್ರ ಹಾಕ್ಕೊಳ್ಳೋದು. ನಾನು ಡೈಲಿ ಈ ಥರ ಮನೆ ಹತ್ರ ಇಲ್ಲ ಎಲ್ಲಾದರೂ ಇಲ್ಲಿ ಓಡಾಡಬೇಕಾದ್ರೆ ಹಂಗೆಲ್ಲ ಹಾಕ್ಕೊಳ್ಳಲ್ಲ. ಬೆಂಗಳೂರು ಇಲ್ಲ ಟ್ರಿಪ್ ಆ ಸೈಡ್ ಹೋದರೆ ತೊಗೊಳ್ಳೋದು, ತುಂಬ ಚೆನ್ನಾಗಿರುತ್ತೆ ಔಟ್ ಸೈಡ್ ಹೋದಾಗ ಹಾಕ್ಕೊಳ್ಳೋಕ್ಕೆ, ನನಗೂ ಕಂಫರ್ಟಾಗಿರುತ್ತೆ. ಮತ್ತು ಇಲ್ಲಿ ಹಾಕ್ಕೊಂಡು ಓಡಾಡ್ಬೇಕಂದ್ರೆ ನಮಗೂ ಒಂಥರ ಮನಸ್ಸಿಗೆ ಇದಾಗುತ್ತಲ್ಲ, ಹಾಗಾಗಿ ಈಗ ನೋಡ್ರಿ, ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ. ಇದು ರೆಡಿ ಟು ವೇರ್ ಬರುತ್ತಲ್ಲ, ಈಗೆಲ್ಲ ಫುಲ್ ಚಕ್ ಚಕ್ ಅಂತ ಹಾಕ್ಕೊಬಿಡ್ತಾರೆ. ಅದರ ಸ್ಯಾರಿ ಅಂದರೆ ಡ್ರೆಸ್ ಟು ಸ್ಯಾರಿ ಥರ ಕಾಣ್ತಾ ಇರುತ್ತೆ, ಅದು ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ಬರೀ ಟಾಪ್ಸು ಮತ್ತು three piece set, two piece set ಈ ಥರ ಒಂದೊಂದಾಗಿ ಎಲ್ಲ ನಿಮ್ಮ ಸೈಜ್ ಹೇಳಿ ವೇರ್ ಮಾಡ್ಕೊಂಡು ತೋರಿಸಿ ನಿಮ್ಮ ವ್ಯೂವರ್ಸ್ಗೆ ಅಂತ ಹೇಳಿದ್ರು. ಪಾಪ ಅಂಗಡಿಯವರು ತುಂಬ ಚೆನ್ನಾಗಿ ಹೇಳಿದ್ರು ನನ್ನ ಜೊತೆ. ಆದರೆ ನಾನು ಸುಮ್ಮನೆ ಇನ್ನೇನಕ್ಕೆ ಮೇಲ್ಗಡೆನೇ ಇಟ್ಕೊಂಡು ತೋರಿಸ್ತೀನಿ. ಅಕಸ್ಮಾತು ಅವ್ರಿಗೆ ಇಷ್ಟ ಆಗಿ ನಮ್ಗೆ ಒಳ್ಳೆ ಕಲೆಕ್ಷನ್ ಇದೆ ಅಂತ ಅನ್ಸಿದ್ರೆ ಅವರೇ ಬರ್ತಾರಲ್ಲ, ಅವರೇ ವೇರ್ ಮಾಡ್ಕೊಂಡು ನೋಡಲಿ ಅಂತಂದು ಹೇಳ್ಬಿಟ್ಟು ನಾನು ಹೇಳಿದೆ. ತುಂಬ ಈ ಕಡೆ ಲಾಂಗ್ ಫ್ರಾಕ್ಸ್ ಎಲ್ಲ ಇದೆ, ಮತ್ತು ಆರ್ಗ್ಯಾಂಜದಲ್ಲಿ ಇದು ಲೆಹೆಂಗಾ ಟೈಪು, ಇಲ್ಲ ನಮಗೆ ಪಟ್ಟು ಅಲ್ಲಿ ಬೇಕಂದ್ರೂ ಅದರಲ್ಲೂ ಸಿಗುತ್ತೆ, ಮತ್ತು ಕ್ರಾಪ್ ಟಾಪ್ಸ್ ಎಲ್ಲ ಸಿಗುತ್ತೆ, ಕಲಂಕಾರಿಯಲ್ಲಿ ಸಿಗುತ್ತೆ. ಸೊ ಇದೆಲ್ಲ ನೋಡ್ರಿ ಸೆಟ್ ಇದು ತುಂಬ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಅಂತೂ ಒಂದೊಂದು ತುಂಬ ಎಕ್ಸಲೆಂಟ್ ಆಗಿತ್ತು. ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತು ಇನ್ಸ್ಟಾದಲ್ಲಿ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ನಿಜ ಅಂದರೆ ಸುಮಾರು ಜನ ಹೋಗಿದ್ದಾರೆ ಈ ಶಾಪ್ಗೆ, ನನಗಂತೂ ತುಂಬ ಖುಷಿ ಆಯಿತು. ಸೊ ಇಷ್ಟೊಂದು ಜನ ನಮ್ಮನ್ನು ನಂಬಿ ಈ ಥರ ಹೋಗಿದ್ದಾರೆ ಅಂದರೆ ನಾವು ಇರೋದನ್ನೇ ಹೇಳ್ಬೇಕು ವಿಡಿಯೋದಲ್ಲಿ. ಸೊ ನನ್ನ ಮಾತು ನಂಬಿಟ್ಟು ಅಷ್ಟೊಂದು ಜನ ಹೋಗಿ ಪ್ರತಿಯೊಬ್ಬರು ನನ್ನ ಹೆಸರು ಹೇಳ್ತಾ ಇದಾರಂತೆ, ಈ ಥರ ಮಂಜು ಪದ್ಮ ಲೈಫ್ ಸ್ಟೈಲ್ ಅವ್ರ ಕಡೆಯಿಂದ ಬಂದಿದ್ದು ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ದಾರಂತೆ ಶಾಪ್ ಅವ್ರಿಗೆ. ಅವರು ಫುಲ್ ಖುಷಿಯಾಗ್ಬಿಟ್ಟು ಶಾಪ್ ಅವ್ರು ನನಗೆ ಕಾಲ್ ಮಾಡಿ ಅವರು ಮೇಡಮ್ ಅವರು ತುಂಬ thanks madam, ನಿಮ್ಮ ಕಡೆಯಿಂದ ತುಂಬ ಜನ ಬಂದಿದ್ದಾರೆ ನಮಗೆ ಕಸ್ಟಮರ್ಸ್ ಅಂತಂದೆಲ್ಲ ಹೇಳಿದ್ರು. ನನಗೂ ತುಂಬ ಖುಷಿ ಆಯಿತು. ನೋಡಿ, ನನ್ನ ಒಂದು ಮಾತಿಗೆ ನಂಬಿಬಿಟ್ಟು ಈ ಥರ ಶಾಪ್ಗೆ ಹೋಗಿದ್ದಾರೆ ಅಂದರೆ ನಾವು ಇರೋದನ್ನೇ ಹೇಳಬೇಕು ವೀಡಿಯೋಸಲ್ಲಿ. ನಾನು ಅಷ್ಟೇ ಏನಿದ್ರೆ ಅದನ್ನು ಹೇಳ್ಬಿಡ್ತೀನಿ. ಸೊ ಆ ಥರ ಇದೆ, ಈ ಥರ ಇದೆ, ಇಲ್ಲ ಚೆನ್ನಾಗಿ ಇಲ್ಲದೆ ಇರೋ ಕ್ಲಾತ್ಸ್ ಎಲ್ಲ ಚೆನ್ನಾಗಿದೆ ಅಂತಂದು ಹೇಳೋದು, ಮತ್ತು ಅವ್ರಿಗೆ ಹೋಗೋದು ನಮ್ಮ ಮಾತು ನಂಬಿಟ್ಟು ಆಮೇಲೆ ಅವರು ಡಿಸಪಾಯಿಂಟ್ ಆಗೋದು ಇದೆಲ್ಲ ಬೇಡ, ಆಮೇಲೆ ಬೈಕೊಳ್ಳೋದು ಇದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನು ಇರೋದನ್ನೇ ಹೇಳಿದ್ದೆ. ಆದರೆ ಅವ್ರು ಹೋಗ್ಬಿಟ್ಟು ತುಂಬ ಲೈಕ್ ಮಾಡಿದ್ರಂತೆ, ನಮ್ಗೆ ಹೆಂಗೋ ಒಳ್ಳೆ ಶಾಪ್ ತೋರಿಸಿದ್ರು ಅವರು ಪದ್ಮ ಅವರು ಅಂತಂದೆಲ್ಲ ತುಂಬ ಖುಷಿಯಿಂದ ಮಾತಾಡ್ಸಿದ್ರಂತೆ ಎಲ್ರೂ. ಅವರು ಶಾಪ್ ಓನರು ನನಗೆ ಹೇಳಿ ತುಂಬ ಖುಷಿ ಪಟ್ಟರು, ನನಗೂ ತುಂಬ ಖುಷಿ ಆಯಿತು. ಓ ಪರವಾಗಿಲ್ಲ ನೋಡಿ, ನನ್ನ ಕಡೆಯಿಂದ ಈ ಥರ ಓ ಅಂದರೆ ನನ್ನ ಮಾತು ನಂಬಿಬಿಟ್ಟು ಇವರೇನೋ ನಿಜ ಹೇಳ್ತಿದ್ದಾರೆ ಅಂತಂದು ಹೇಳ್ಬಿಟ್ಟು ಹೋಗಿ ನೋಡಿದ್ದಕ್ಕೆ ಈಗ ಅವ್ರಿಗೂ ಅರ್ಥ ಆಗಿದೆ, ತುಂಬ ಚೆನ್ನಾಗಿದೆ ಕ್ಲಾತ್ಸ್ ಎಲ್ಲ ಅಂತ ಹೇಳ್ಬಿಟ್ಟು ಹೋಗಿರೋರೆಲ್ಲರೂ ಪರ್ಚೇಸ್ ಮಾಡ್ಕೊಂಡೇ ಹೋದ್ರಂತೆ, ಯಾರೂ ಖಾಲಿನೇ ಹೋಗ್ಲಿಲ್ವಂತೆ. ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ನಾನು ಕಲೆಕ್ಷನ್ ಬಗ್ಗೆ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ನಾನು ಎಷ್ಟು ಸಾರಿ ಹೇಳ್ತಾ ಇದ್ದೀನಿ ಅಂದರೆ ನಿಮಗೂ ಅರ್ಥ ಆಗ್ಬೋದು. ನೋಡಿ ಸೆಟ್ ಆಗಲೇ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸೆಟ್ ಆ ಥರ ಹಾಕಿದ್ರೆ. ಕ್ವಾಲಿಟಿ ವೈಸ್ ಆಗಿರ್ಬೋದು, ಕ್ವಾಂಟಿಟಿ ಅಷ್ಟೇ, ನೀವು ಎಷ್ಟು ಬೇಕಂದ್ರೂ ಸಿಗುತ್ತೆ. ಮತ್ತು ಇವರು ಹೊಸ ಲಾಟ್ ಬಂದಂಗೆಲ್ಲ ನನಗೆ ಇನ್ಫಾರ್ಮ್ ಮಾಡ್ತಾರೆ, ಆವಾಗಲೂ ಬೇಕಾದರೆ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಯಾರಿಗಾದ್ರೂ ಇನ್ಸ್ಟ ಇಂಟ್ರೆಸ್ಟ್ ಇದ್ದರೆ ಒಂದು ಸಾರಿ ಹೋಗ್ಬಿಟ್ಟು ಇಲ್ಲಿ ಚೆಕ್ ಮಾಡ್ಕೋಬೋದು, ನೀವು ಪರ್ಚೇಸ್ ಮಾಡ್ಬೋದು. ಯಾಕಂದರೆ ನಾವು ದೂರ ಈಗ ಬೆಂಗಳೂರು, ತುಮಕೂರು, ಈ ಕಡೆ ಚಿತ್ರದುರ್ಗ ಈ ಸೈಡ್ ಹೋಗಿ ಪರ್ಚೇಸ್ ಮಾಡೋದಕ್ಕಿಂತಲೂ ಇಲ್ಲಿ ಸುತ್ತಮುತ್ತ ಇರೋರು ಹತ್ರದಲ್ಲಿರೋರಿಗೆ ಯೂಸ್ ಆಗುತ್ತಲ್ವ, ಆರಾಮಾಗಿ ಹೆಲ್ಪ್ ಆಗುತ್ತೆ. ಒಳ್ಳೆ ಒಂದು ಇನ್ನೇನು ಆ ಕಡೆ ಹೋದರೆ ನಮಗೇನು ಕಡಿಮೆ ಏನು ಸಿಗಲ್ಲ, ನಮಗೆ ಒಳ್ಳೆ ಬಟ್ಟೆ ಬೇಕಂದರೆ ಕಾಸ್ಟ್ ಇದ್ದೇ ಇರುತ್ತೆ.
ನಮಗೆ ಕಾಸ್ಟ್ ಮೇಲೆ ಡಿಪೆಂಡ್ ಬಟ್ಟೆಗಳು ಆಗಿರ್ಬೋದು. ಸೊ ನೋಡಿ, ಇದು ವೈಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗಂತೂ ಭಾಳ ಇಷ್ಟ ಆಯಿತು. ಅವ್ರು ಹೇಳ್ತಾ ಇದ್ರು ಫೆಸ್ಟಿವಲ್ ಟೈಮಲ್ಲಿ ಇಲ್ಲಿ ಇಲ್ಲ ಫಂಕ್ಷನ್ಸು ರಿಸೆಪ್ಷನ್ ರಿಸೆಪ್ಷನ್ ಇರುತ್ತಲ್ಲ ಮದುವೆಗಳಲ್ಲಿ, ಸೊ ಅಂಥ ಟೈಮಲ್ಲೆಲ್ಲ ಹಾಕಿದ್ರೆ ಇವೆಲ್ಲ ತುಂಬ ಚೆನ್ನಾಗಿ ಕಾಣ್ತಾವೆ ಮೇಡಮ್ ಅಂತಂದು ಹೇಳ್ತಾ ಇದ್ರು. ನೋಡ್ರಿ, ಈ ಡ್ರೆಸ್ ಎಷ್ಟು ಚೆನ್ನಾಗಿದೆ. ಸೊ ಸ್ವಲ್ಪ ಕಲರ್ ಇರೋರು ಈ ಥರ ಹಾಕ್ಬಿಟ್ರೆ ಅವ್ರು ಇನ್ನೂ ಸ್ವಲ್ಪ ಬ್ರೈಟಾಗಿ ಕಾಣ್ತಾರೆ. ಫುಲ್ಲು ಲಾಂಗ್ ಲೆಂತಿ ಡ್ರೆಸ್ ಇದು ನೋಡಿ, ಫುಲ್ಲು ನೆಲದ ಮೇಲೆ ಕೂತಿದೆ. ಭಾಳ ಚೆನ್ನಾಗಿರುತ್ತೆ ಈ ಥರ ಡ್ರೆಸ್ ಎಲ್ಲ ವೇರ್ ಮಾಡಿದ್ರೆ. ನಾನು ಡ್ರೆಸ್ಸಸ್ ಏನೂ ತೊಗೊಳ್ಳಿಲ್ಲ, ನನಗೆ ಸ್ಯಾರೀಸ್ ಮೇಲೆ ಕಣ್ಣೇ ಇತ್ತು. ಹಾಗಾಗಿ ಟೂ ಸ್ಯಾರೀಸ್ ಪರ್ಚೇಸ್ ಮಾಡಿದೆ. ಬರೀ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ಗೆ ಒಂದು ಬ್ಲ್ಯಾಕ್ ಸ್ಯಾರಿ, ಇನ್ನೊಂದು ವೈಟು, ಒಂಥರ ಮೆರೂನ್ ಬಾರ್ಡ್ರ್ ಬಂದಿದೆ, ಅದು ತುಂಬ ಚೆನ್ನಾಗಿದೆ. ನಿಮಗೆ ಅದು ಮುಂದಿನ ವೀಡಿಯೋಸಲ್ಲಿ ಶೇರ್ ಮಾಡ್ಕೊತೀನಿ ತಪ್ಪದೆ. ಇವೆಲ್ಲ ಒಂದೊಂದೇ ಸೆಟ್ಟೆ ನಾನು ಈ ಥರ ಇಟ್ಕೊಂಡು ಇಟ್ಕೊಂಡು ತೋರಿಸ್ತಾ ಇದೀನಿ ನೋಡಿರಿ ಯಾವ ಥರ ಇದೆ ಕಾಂಬಿನೇಷನ್ ಅಂತೂ. ಕಲರ್ ಕಾಂಬಿನೇಷನ್ನು ನೀವು ಯಾವ್ದು ಹಾಕ್ಕೊಂಡ್ರು ತುಂಬ ಎಕ್ಸಲೆಂಟಾಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ. ನಾನು ಇರೋದೆಲ್ಲ ಏನೇನು ಐಟಮ್ ಐತೋ ಎಲ್ಲ ತೆಗ್ಸಿ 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 ನನಗೆ ಯಾವ್ದು ಯಾವ್ದು ಇಷ್ಟ ಆಗುತ್ತೋ ಅದೆಲ್ಲ ಆ ಥರ ಹಾಕ್ಕೊಂಡು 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 ನೋಡಿದೆ. ಸೊ ನೋಡಿ, ಇದು ಕ್ರಾಪ್ ಟಾಪು, ಇದಂತೂ ಫುಲ್ಲು ಕಲರ್ ಕಲರ್ ಕಲ್ಲು ಫುಲ್ ತುಂಬ ಚೆನ್ನಾಗಿತ್ತು, ನನಗಂತೂ ಭಾಳ ಇಷ್ಟ ಆಯಿತು. ಯಾವುದು ಹೆಸ್ರಿಡ ಅಂತ ಬಟ್ಟೆನೇ ನಾನು ನೋಡಲಿಲ್ಲ ಅಷ್ಟು. ನಾನು ತಗೊಂಡು ಅವ್ರು ಕೊಟ್ಟ ಕೊಡ್ತಾರಲ್ಲ ಅದನ್ನು ಈ ಥರ ಇಟ್ಕೊಂಡು ನೋಡ್ತಾ ಇದ್ದೆ. ನನ್ನ ಮುಂದೆ ದೊಡ್ಡದು ಮಿರರ್ ಇತ್ತು, ಮಿರರ್ ಮುಂದೆನೇ ನಿಂತಿದ್ದೆ ನಾನು. ಅಲ್ಲಿ ನೋಡ್ಕೊಂತ ಇದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ ಮಿರರಲ್ಲಿ. ನೋಡ್ರಿ, ಆ ಕಡೆ ನೋಡ್ತಾ ಇದ್ದೀನಿ ಈಗ. ಒಂದು ಡ್ರೆಸ್ ಹಾಕೊಂಡಿದ ತಕ್ಷಣ ಮಿರರ್ ಕಡೆ ಮುಖ ಯಾವ ಥರ ಕಾಣುತ್ತೋ ಯಾವ ಥರ ಕಾಣುತ್ತೋ ಅಂತ ಹೇಳ್ಬಿಟ್ಟು ನೋಡಿ, ಭಾಳ ಚೆನ್ನಾಗಿರುತ್ತೆ ಇವೆಲ್ಲ. ವೇರ್ ಆಲ್ಟ್ರೇಷನ್ ಮಾಡಿಸ್ಬಿಟ್ಟು ವೇರ್ ಮಾಡಿದ್ರೆ ಅದ್ರ ಲುಕ್ಕೇ ಬೇರೆ. ಹೆಣ್ಮಕ್ಳಿಗೆ ಇನ್ನೇನು ಬೇಕು ಹೇಳಿ? ಒಡವೆ, ಚಿನ್ನದ ಒಡವೆ ಅಂತೂ ತಗೊಳಕ್ಕಾಗಲ್ಲ ಬಿಡಿ ನಮ್ಮ ಕೈಲಿ, ಯಾಕಂದರೆ ಫುಲ್ ಅಷ್ಟೊಂದು ರೇಟ್ ಆಗಿಬಿಟ್ಟಿದೆ ಈಗ, ಗೋಲ್ಡ್ ತಗೊಳಕ್ಕೆ ಆಗಲ್ಲ. ಅದಕ್ಕೆ ಈಗ ಎಲ್ಲ one gram gold matte finish ಜ್ಯುವೆಲರಿಗೆ ಹೋಗ್ತಾವ್ರೆ ಎಲ್ರೂ. ಪರವಾಗಿಲ್ಲ, ಅದರಲ್ಲೇ ತೃಪ್ತಿ ಪಡ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ. ಯಾಕಂದರೆ ಬಜೆಟ್ ಅಷ್ಟೊಂದು ಇರಲ್ಲ, ತುಂಬ ಪ್ಲ್ಯಾನಿಂಗ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಗೋಲ್ಡಲ್ಲೇ ಬೇಕು ಅಂದರೆ ತುಂಬ ಕಷ್ಟಪಡಬೇಕಾಗುತ್ತೆ ನಾವು. ಅದಕ್ಕೋಸ್ಕರ ಪರವಾಗಿಲ್ಲ, ಯಾರೇನಾದರೂ ಅಂದ್ಕೊಳ್ಳಿ, ನಮ್ಮ ಕಂಫರ್ಟ್ ನಾವು ನೋಡ್ಕೋಬೇಕಷ್ಟೇ. ಅವ್ರೇನೋ ಅಂದ್ಕೊಂಡ್ರು, ನಾವು ಚಿನ್ನದ ಒಡವೆ ಹಾಕ್ಲಿಲ್ಲ ಅಂದರೆ ಇವ್ರೇನೋ ಮಾತಾಡ್ಕೊಂಡ್ರು ಅಂತ ತಲೆ ಕೆಡಿಸ್ಕೊಂಡ್ರೆ ನಾವು ಇಲ್ಲೇ ಇದ್ಬಿಡ್ತೀವಿ ಅಷ್ಟೇ. ಯಾಕಂದರೆ ನಾವು ಆ ಕ್ಷಣಕ್ಕೆ ಖುಷಿ ಪಡ್ಬೇಕಂದ್ರೆ ನಮ್ಗೆ ಇಷ್ಟ ಆಗಿರೋ ಥರ ವೇರ್ ಮಾಡಬೇಕು ಬಟ್ಟೆ, ಇಷ್ಟ ಆಗಿರೋ ಥರ ಜ್ಯುವೆಲರಿ ಹಾಕಬೇಕು. ನಮ್ಮ ಜೀವನ ಎಷ್ಟು ದಿನ ಇರುತ್ತೆ ಹೇಳ್ರಿ, ನಾವು ಲೈಫಲ್ಲಿ ಎಷ್ಟು ದಿನ ಬದುಕ್ಬಿಡ್ತೀವಿ, ಇರೋ ಅಷ್ಟು ದಿನ ಚೆನ್ನಾಗಿರ್ಬೇಕಷ್ಟೇ. ಅವ್ರ ಬಗ್ಗೆ ಇವ್ರ ಬಗ್ಗೆ ಯೋಚನೆ ಮಾಡ್ಕೊಂತ ಹೋದರೆ ನಾವು ಇಲ್ಲೇ ಇದ್ಬಿಡ್ತೀವಿ, ಮತ್ತು ನಮಗೆ ಖುಷಿ ಅನ್ನೋದೇ ಸಿಗಲ್ಲ. ಎಷ್ಟು ದಿನ ಇರ್ತೀವೋ ಯಾರಿಗೆ ಗೊತ್ತು? ನಾವೇನು ಅಗ್ರಿಮೆಂಟ್ ಮಾಡ್ಕೊಂಡು ಬಂದಿದ್ದೀವಾ? ಇಲ್ಲ ನಾವು ನೂರು ವರ್ಷ ಇಲ್ಲೇ ಇರ್ತೀವಿ ಅಂತ ಗೊತ್ತಿಲ್ವಲ್ಲ. ಜೀವನ ಹೆಂಗೆ, ನಮ್ಮ ಜೀವ ಹೆಂಗೆ ಅಂದರೆ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವಾಗ ಒಡೆದೋಗುತ್ತೋ ಗೊತ್ತಿರಲ್ಲ. ಅದಕ್ಕೆ ಗ್ಯಾರಂಟಿ ಅನ್ನೋದೇ ಇಲ್ಲ. ನಮಗೆ ಬರೋ ಇರೋಅಷ್ಟು ದಿನ, ಇವತ್ತಿನ ದಿನ ನಮ್ದಷ್ಟೇ, ನಾಳೆ ನಮ್ಮದು ಅಂತ ಭರವಸೆ ಇಟ್ಕೋಬಾರ್ದು. ಅದಕ್ಕೋಸ್ಕರ ಹೇಳ್ತೇನೆ, ಈ ಕ್ಷಣ ಈ ದಿನ ನಮ್ಮದು ಅಂತ ಜೀವಿಸ್ಬೇಕೇ ಹೊರತು ನಾಳೆ ನಾಡಿದ್ದು ಅಂತ ಬಚ್ಚಿಡೋದು ಎತ್ತಿಡೋದು ಇವೆಲ್ಲ ಮಾಡಲೇಬಾರ್ದು. ಸೊ ನಮ್ಮ ಖುಷಿಗೆ ನಾವೇ ಹೊಣೆ ಅಷ್ಟೇ, ಬೇರೆ ಯಾರೂ ಅಲ್ಲ. ನಮ್ಮ ಖುಷಿಗೂ ಅಷ್ಟೇ, ದುಃಖಕ್ಕೂ ಅಷ್ಟೇ, ಎಲ್ಲನೂ ನಮ್ಮ ಕೈಲಿರುತ್ತೆ. ನಾವು ಎಲ್ಲ ಸರಿ ಸಮಾನವಾಗಿ ಮೇಂಟೈನ್ ಮಾಡ್ಕೊಂಡು ಅದನ್ನು ಒಂದು ಹಿಡಿತದಲ್ಲಿ ಇಟ್ಕೊಂಡು ಜೀವನ ನಡೆಸ್ಕೊಂಡು ಹೋಗಬೇಕು.
ಈಗ ನೋಡಿ ಸ್ಯಾರೀಸ್ ಎಲ್ಲ ತೋರಿಸ್ತಾ ಇದ್ದೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರಿಗೆ ಏನು ಇಷ್ಟ ಆಗುತ್ತೋ ಅಂದರೆ ನಾನು ಹೇಳ್ತಾ ಇರೋದು ಕೆಟ್ಟದ್ದಲ್ಲ, ಒಳ್ಳೆ ರೀತಿಲಿ ಹೇಳ್ತಾ ಇದ್ದೀನಿ. ಒಂದು ಹೆಣ್ಮಕ್ಳಿಗೆ ಈಗ ಒಂದು ಆಸೆ, ಒಂದು ಬಟ್ಟೆ ತಗೋಬೇಕು, ಒಂದು ಈ ಥರ ಹ್ಯಾಂಡ್ ಬ್ಯಾಗ್ಸ್ ತಗೋಬೇಕು, ಇಲ್ಲ ಒಂದು ಜ್ಯುವೆಲರಿ ತಗೋಬೇಕು ಅಂದರೆ ನಮಗೆ ಕಾಸ್ಟ್ಲಿದು ಆಗಲಿಲ್ಲ ಅಂದ್ರೂ ಒಂದು ಮೀಡಿಯಮ್ ರೇಂಜ್, ನಮ್ಮ ರೇಂಜ್ ಏನಿರುತ್ತೋ ಆ ರೇಂಜಲ್ಲಿ ತುಂಬ ಚೆನ್ನಾಗಿ ಇರ್ತವೆ. ಈಗ ನಾವು ಹಾಕಿರೋ ರೇಂಜೆಲ್ಲ ಇವೆಲ್ಲ four hundred five hundred six hundred tops ಈ ಥರ ಆರಾಮಾಗಿ ಎಲ್ಲರೂ ತಗೊತಾರೆ. ನಾನು ಅಷ್ಟೇ ಈ ಥರ ಟಾಪ್ಸೇ ಹಾಕೋದು, ಏನು ಕಾಸ್ಟ್ಲಿವೇನು ನಾವು ಬಳಸ್ತೀವಿ ಅಂತ ಹೇಳ್ತಾ ಇಲ್ಲ ನಾನು. ಇರೋದ್ರಲ್ಲೇ ಎಲ್ಲರೂ ಬಳಸೋ, ನಮ್ಮಂಥ ಮಿಡ್ಲ್ ಕ್ಲಾಸ್ ಅವರೆಲ್ಲ ಬಳಸೋ ಅಂಥ ಬಟ್ಟೆಗಳಲ್ಲೇ ನಾವು ಎಲ್ಲರೂ ತಗೊಳ್ಳೋದು. ನಾವು ಮಿಡ್ಲ್ ಕ್ಲಾಸ್ ಅವರೇ, ಹಾಗಾಗಿ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದೆಲ್ಲ three fifty three hundred four hundred ಈ ರೇಂಜಲ್ಲಿದೆ ಬ್ಯಾಗ್ಸು. ಈ ಥರ ನಮ್ಮ ಕಾಸ್ಟ್ಗೆ, ನಮ್ಮ ಬಡ್ಜೆಟ್ಗೆ ತಕ್ಕಂತೆ ನಾವು ತಗೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಈಗ ಇರೋವಂಥವ್ರು ಒಂದೊಂದು ಬ್ಯಾಗೆ ಒಂದು ಲಕ್ಷ ಎರಡು ಲಕ್ಷ ಕೊಟ್ಟು ತಗೊತಾರೆ ಹ್ಯಾಂಡ್ ಬ್ಯಾಗು. ನಮ್ಗೆ ಅಷ್ಟೊಂದು ತಗೊಳಕ್ಕಾಗಲ್ವಲ್ಲ ಕೊಟ್ಬಿಟ್ಟು, ಅದಕ್ಕೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಈ ರೇಂಜಲ್ಲಿ ತಗೊಂಡು ನಾವು ಎಂಜಾಯ್ ಮಾಡ್ಬೋದು, ಮನಸ್ಸು ಒಂಥರ ಖುಷಿ ಪಡಿಸ್ಕೋಬೋದು ನಾವು. ಅದಕ್ಕೋಸ್ಕರ ಹೇಳ್ತೀನಿ, ಆರಾಮಾಗಿರ್ರಿ. ಈಗ ಈ ಕಾಲದಲ್ಲಿ ಬಿಡಿ ಎಲ್ಲರೂ ಚೆನ್ನಾಗಿರ್ತಾರೆ. ಹಿಂದಿನ ಕಾಲ ಹೋಯ್ತು ಆಗಲೇ. ಅವ್ರೇನು ಅಂದ್ತಾರೆ ಇವ್ರೇನು ಅಂದ್ಕೊತಾರೆ, ಈ ಡ್ರೆಸ್ ಹಾಕಿದ್ರೆ ಏನು ಅಂದ್ಕೊತಾರೆ ಅನ್ನೋದೆಲ್ಲನ ಮುಜುಗರ ತುಂಬ ಪಡ್ತಾಯಿದ್ರು ಹಿಂದಿ ಹಿಂದೆ ಹಿಂದಿನ ಕಾಲದಲ್ಲಿ. ಈಗೆಲ್ಲ ಇಲ್ಲ, ನೀನಂದರೆ ನೀನು ನೀನೇನೋ ಹೋಗು, ನಾನು ನಾನು ಅಷ್ಟೇ ಅಂತಂದು ಹೇಳ್ಬಿಟ್ಟು ಮಾತಾಡ್ಕೊಂಡು ಓಡಾಡ್ತಾರೆ. ಸೊ ಆ ಥರ ಇಲ್ಲ, ಪರವಾಗಿಲ್ಲ, ಅದೇನು ಕೆಟ್ಟದ್ದು ಅಂತ ಹೇಳ್ತಾ ಇಲ್ಲ. ಅವ್ರವ್ರ ಇಷ್ಟದ ಪ್ರಕಾರ ಅವ್ರು ಇರ್ಬೋದು. ನೋಡ್ರಿ, ಈ ಬ್ಯಾಗ್ ಅಂತೂ ಫುಲ್ ಇಷ್ಟ ಆಯಿತು ನನಗೆ. ಸೊ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನಿನ್ಗೆ ಎಷ್ಟು ಬ್ಯಾಗ್ ಕೊಡ್ಸಿದ್ರು ಬೇಕು ಅಂತೀಯಾ. ಇದು ನೋಡ್ರಿ, ಇದು ಪಾರ್ಟಿ ವೇರ್. ಇದು ನಾನೊಂದು ಬ್ಲ್ಯಾಕ್ ಸ್ಯಾರಿ ಈ ಬ್ಯಾಗ್ಗೋಸ್ಕರನೇ ಪರ್ಚೇಸ್ ಮಾಡಿದ್ದೀನಿ. ಇದಲ್ಲ, ಸೊ ಒಂಥರ ಸಿಲ್ವರ್ ಕಲರಲ್ಲಿ ತೊಗೊಂಡೆ. ಅದು ಬ್ಯಾಗು ಸ್ಯಾರಿಗೋಸ್ಕರ ಪರ್ಚೇಸ್ ಮಾಡಿದೆ, ತುಂಬ ಚೆನ್ನಾಗಿದೆ. ಅದೆಲ್ಲ ನಾನು ಶೇರ್ ಮಾಡ್ಕೊತೀನಿ ಮುಂದಿನ ವೀಡಿಯೋಸಲ್ಲಿ. ನೋಡ್ರಿ, ಇದರಲ್ಲಿ ಒಂದು ಟೀ ಶರ್ಟು ಮತ್ತು ಒಂದು ಗ್ರೇ ಕಲರ್ ಪ್ಯಾಂಟು ವೇರ್ ಮಾಡಿದ್ದೆ. ಭಾಳ ಚೆನ್ನಾಗಿತ್ತು ನಿಜವಾಗ್ಲೂ. ಒಳ್ಳೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ನು, ಸ್ಲಿಮ್ಮಾಗಿ ಕಾಣಿಸ್ತಾ ಇದ್ದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಫುಲ್ ಟೀ ಶರ್ಟು ಒಂದು ಪಿಂಕಲ್ಲಿ ವೇರ್ ಮಾಡಿದ್ದೆ, ಅದು ತುಂಬ ಚೆನ್ನಾಗಿತ್ತು. ಅದು ವಿಡಿಯೋ ಸ್ವಲ್ಪ ಇದೆ. ಈ ಬ್ಲ್ಯಾಕಲ್ಲಿ ತ ನಾನು ಹಾಕ್ಕೊಂಡಿರೋದು ನಮ್ಮ ಮನೆಯವರು ಸ್ವಲ್ಪ ತೆಗಿಲಿಲ್ಲ ವೀಡಿಯೋನ, ಹಾಗಾಗಿ ಅದನ್ನ ತೋರ್ಸೋಕ್ಕಾಗಲಿಲ್ಲ ನಾನು. ಅದು ಫೋಟೋಗೆ ಇಟ್ಟಿದ್ದೀನಿ ಅಷ್ಟೇ ತಮ್ಲೈನ್ಗೆ. ಹಾಗೆ ಪಿಂಕು ಇದರಲ್ಲಿ ತೆಗ್ದಿರೋ ಫೋಟೋಸು ಇದೆ, ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ ವೀಡಿಯೋ. ಒಂದಕ್ಕಿಂತ ನೋಡ್ರಿ, ಇಲ್ಲಿ ಸ್ಯಾರೀಸ್ ನೋಡ್ತಾ ಇರ್ಬೋದು, ಭಾಳ ಚೆನ್ನಾಗಿದ್ವು. ನನಗಂತೂ ಫುಲ್ ಇಂಪ್ರೆಸ್ ಆದೆ. ನಾನು ತುಮಕೂರಲ್ಲೇ ಎಮ್ ಜಿ ರೋಡು ಈ ಕಡೆ ಎಲ್ಲ ಹೋದಾಗ ಎಷ್ಟು ಅಂಗಡಿ ಹುಡುಕ್ಬೇಕು ಗೊತ್ತಾ, ನಮ್ಗೆ ಇಷ್ಟ ಆಗಿರೋ ಸಿಗ ಸಿಗಬೇಕು ಅಂದರೆ. ಅಂಥದ್ರಲ್ಲಿ ಇದು ಮನೆಯಲ್ಲೇ ಈ ಥರ ಇಟ್ಕೊಂಡಿದ್ದಾರೆ ಅಂದರೆ ಫುಲ್ಲು ಶಾಕು. ನಮ್ಮ ಮನೆಯವರೇ ಹೇಳ್ತಾವ್ರು, ಎಷ್ಟು ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಒಂದಕ್ಕಿಂತಲೂ ಒಂದು ನಾವು ಕಣ್ಣಿಗೆ ಕಾಣಿಸುತ್ತೆ, ನಾವು ಹುಡ್ಕೋ ಕೆಲಸನೇ ಇಲ್ಲ. ಬಟ್ಟೆಗಳು ಏನು ಬೇಕೋ ಅದು ಕಣ್ಣಿಗೆ ಕಾಣೋ ಥರ ಆರ್ಗನೈಸ್ ಮಾಡಿ ಇಟ್ಟಿದ್ದಾರೆ. ಈ ಟಾ ಈ ಪ್ಯಾಂಟ್ಸ್ ಎಲ್ಲ ಹೊಸ್ದಾಗಿ ಬಂದಿದೆಯಂತೆ ಸ್ಟಾಕು. ನಾನು ಈ ಕೈಯಲ್ಲಿ ಮಾಡ್ತೀನಿ ನೋಡ್ರಿ, ಅದೇ ಪ್ಯಾಂಟ್ ನಾನು ವೇರ್ ಮಾಡಿದ್ದು. ಆ ಪ್ಯಾಂಟ್ಗೆ ಬ್ಲಾಕ್ ಟಿ ಶರ್ಟ್ ಹಾಕಿದ್ದೆ ಮೇಲೆ, ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಇವರು ಹೇಳ್ತಾ ಇದ್ದಾರೆ, ಅಂದರೆ ನೀವು ಈ ಥರ ಹಾಕಿದ್ರೆ ಈ ಥರ ಸಣ್ಣ ಕಾಣ್ತೀರಾ ಅಂತಂದೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಇವರು ಅಷ್ಟೇ ತುಂಬ ಚೆನ್ನಾಗಿ ನನಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಯಾಕಂದರೆ ನಮಗೆ ಈ ವ್ಯಾಪಾರ ಮಾಡೋರಿಗೆ ಗೊತ್ತಿರುವಷ್ಟು ನಮಗೆ ಗೊತ್ತಿರಲ್ಲ. ಕ್ಲಾತ್ಸ್ ಬಗ್ಗೆ ಆಗಿರ್ಬೋದು, ಇಲ್ಲ ನಮಗೆ ಯಾವ ಥರ ಡಿಸೈನ್ ಇದು, ಇಲ್ಲ ಈ ಕ್ಲಾತ್ಸ್ ನೇಮ್ ಏನು, ನಮಗೇನು ಗೊತ್ತಿರಲ್ಲ. ಸುಮ್ಮನೆ ಹೋಗ್ತೀವಿ ಶಾಪ್ಗೆ, ಯಾವ್ದು ಕಣ್ಣಿಗೆ ಚೆನ್ನಾಗಿ ಕಂಡ್ರೆ ಅದು ತೊಗೊತೀವಿ ಅಷ್ಟೇ. ಅದ್ರ ಬಗ್ಗೆ ತಿಳ್ಕೊಂಡಿರೋದಂದರೆ ಅಂಗಡಿ ಶಾಪ್ ಓನರ್ಸು ತಿಳ್ಕೊಂಡಿರ್ತಾರೆ ಅಷ್ಟೇ. ಅದಕ್ಕೋಸ್ಕರ ಅವರು ಮೇಡಮ್ ಅವರು ತುಂಬ ಚೆನ್ನಾಗಿ ನನಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಹಾಗೆ ಇವೆಲ್ಲ ಕಾಲೇಜ್ ಮಕ್ಳಿಗಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದ್ದಾವೆ. ಯಾರಾದರೂ ಕಾಲೇಜ್ಗೆ ಹೋಗೋ ಮಕ್ಕಳು ನೋಡ್ತಾ ಇದ್ದರೆ ಆರಾಮಾಗಿ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ನೈಟ್ ವೇರು, ಮತ್ತು ಲೇಡೀಸ್ಗೆ ಇನ್ನರ್ ವೇರು ಸಿಗುತ್ತೆ, ಎಲ್ಲ ಥರನೂ ಸಿಗುತ್ತೆ. ಒಂದು ಸಾರಿ ಪ್ಯಾಡೆಡ್ಡು, ನಾನ್ ಪ್ಯಾಡೆಡ್ಡು ಎಲ್ಲ ಸಿಗುತ್ತೆ. ಒಂದು ಸಾರಿ ನೋಡಿ, ನಿಮಗೆ ಇಷ್ಟ ಆದರೆ ಅದನ್ನು ಪರ್ಚೇಸ್ ಮಾಡ್ಕೋಬೋದು. ಇಷ್ಟ ಆಗೋದೇನು, ಹೋದರೆ ನೀವೇ ಹೇಳ್ತೀರಾ, ಕಾಮೆಂಟ್ ಮಾಡಿ ತುಂಬ ಚೆನ್ನಾಗಿತ್ತು ನೀವು ಹೇಳಿದ್ದು ಅಂತಂದು ಹೇಳ್ಬಿಟ್ಟು. ಶಾಪ್ ತುಂಬ ಚೆನ್ನಾಗಿದೆ, ಅದರಲ್ಲಿ ಕ್ಲಾಸು ತುಂಬ ಚೆನ್ನಾಗಿದೆ ಅಂತ ನೀವೇ ಬಂದು ನನಗೆ ಹೇಳ್ತೀರಾ ಮೆಸೇಜ್ ಮಾಡಿ. ಸೊ ನಾನಂತೂ ಫುಲ್ ಇಂಪ್ರೆಸ್ ಆದೆ. ಅವ್ರು ಅಷ್ಟೆಲ್ಲ ತೋರಿಸ್ತಾ ಇದ್ದಾರೆ, ಆದರೂ ನನಗೆ ಮನಸ್ಸು ಒಳಗಡೆ ಎಳಿತಾ ಇದೆ. ಅಂದರೆ ಜ್ಯುವೆಲರಿ ಕಡೆ, ಜುಮ್ಕಸ್ ಕಡೆ, ಆ ಕಡೆ ಇನ್ನೊಂದು ಸ್ವಲ್ಪ ಕಲೆಕ್ಷನ್ ನೋಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಒಳಗಡೆ ಬಂದೆ. ಈ ಕಡೆ ಅಂತೂ ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿದೆ. ಸೊ ತುಂಬ ಇದರಲ್ಲಿ ನಾನು ಒಂದು ಸೆಟ್ ತಗೊಂಡೆ. ಅಂದರೆ ಅದರಲ್ಲೆಲ್ಲ ಬೇರೆ ಥರ ದೊಡ್ಡ ಇಯರಿಂಗ್ಸ್, ಅಂದರೆ ದೊಡ್ಡ ಜುಮ್ಕ, ಅಂದರೆ ನಾವು ಸ್ಯಾರೀಸ್ಗೆಲ್ಲ ವೇರ್ ಮಾಡ್ಬೋದು ಅದನ್ನು. ಅದಕ್ಕೋಸ್ಕರ ಅದು ಇಷ್ಟ ಆಗಿಬಿಟ್ಟು ಅದನ್ನು ತೊಗೊಂಡೆ. ನಾನೀಗ ವೇರ್ ಮಾಡ್ಕೊಂಡು ತೋರಿಸ್ತೀನಿ ಬೇರೆ ಬೇರೆದೆಲ್ಲ ಸೆಟ್ಟು. ನೋಡಿ, ಇದಂತೂ ತುಂಬ ಚೆನ್ನಾಗಿದೆ. ಇದೆಲ್ಲ ಫ್ಯಾನ್ಸಿ ಸ್ಯಾರಿಗೆ ಹಾಕ್ಕೋಬೇಕು, ಪಾರ್ಟಿ ವೇರ್ಗೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಇದರೆಲ್ಲ ಫೋಟೋಸ್ ಎಲ್ಲ ಇಟ್ಕೊಂಡು ನಾನು ಇನ್ಸ್ಟಾ ಸ್ಟೋರಿಗೆಲ್ಲ ಹಾಕಿದ್ದೆ. ಎಲ್ಲರೂ ತುಂಬ ಜನ ಕೇಳಿದ್ರಿ, ಈ ಜ್ಯುವೆಲರಿ ಸೆಟ್ ಎಲ್ಲಿ ತೊಗೊಂಡ್ರಿ ನೀವು, ಆನ್ಲೈನಲ್ಲಾದರೆ ಲಿಂಕ್ ಕೊಡಿ ಅಂತಂದೆಲ್ಲ ಕೇಳಿದ್ರಿ. ಅಲ್ಲ, ಇದು ಶಾಪಲ್ಲಿ ತಗೊಂಡಿದ್ದು, ಆನ್ಲೈನಲ್ಲ. ನಮ್ಮ ಪಾವಗಡದಲ್ಲಿ ನೈಋತಿ ಕಲೆಕ್ಷನ್ ಅಂತ ಹೇಳ್ಬಿಟ್ಟು, ಅಲ್ಲ ಸಾರಿ, ನೈಋತಿ ಫ್ಯಾಷನ್ ಅಂತ ಹೇಳ್ಬಿಟ್ಟು. ಅಡ್ರೆಸ್ ಬಂದುಬಿಟ್ಟು Kuvempu Nagar second cross, Shivakumar hospital near, Alankara talkies ಹತ್ರನೇ ಇರೋದು. ಅದರ ಆಪೋಸಿಟ್ ಬ್ಯಾಕ್ ಸೈಡ್ ಇದೆ, ಅಲಂಕಾರ ಟ್ಯಾಕೀಸ್ ಬ್ಯಾಕ್ ಸೈಡ್ ಇದೆ ಇವ್ರ ಮನೆ. ಅಲ್ಲಿ ಸೆಕೆಂಡ್ ಕ್ರಾಸ್ ಅಂದರೆ ಶಿವಕುಮಾರ್ ಹಾಸ್ಪಿಟ್ಲ್ ಹತ್ರ ಹೋಗ್ಬಿಟ್ಟು ಕಾಲ್ ಮಾಡಿದ್ರು ಇವ್ರಿಗೆ ಆರಾಮಾಗಿ ಇದು ಮಾಡ್ಬೋದು. ಅಲ್ಲೇ ಒಂದು ಎರಡು ಮೂರು ಮನೆ ಆಚೆನೇ ಇವ್ರ ಮನೆ ಇರೋದು. ಸೊ ಅಲ್ಲಿ ಈ ಥರ ಶಾಪ್ ಥರ ಮಾಡ್ಕೊಂಡಿದ್ದಾರೆ. ಆದರೆ ಇವ್ರ ನಂಬರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಾರಿ ಚೆಕ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಬಂದು ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಒಳ್ಳೊಳ್ಳೆ ಬಟ್ಟೆಗಳು ನಮಗೆ ಸಿಟಿಯಲ್ಲಿ ಸಿಗೋದೆಲ್ಲ ಇಲ್ಲೇ ಸಿಗುತ್ತೆ, ಆರಾಮಾಗಿ ನಾವು ಪರ್ಚೇಸ್ ಮಾಡ್ಕೋಬೋದು. ಹಾಗೆ ನಾನು ಪರ್ಚೇಸ್ ಮಾಡಿದ್ನಲ್ಲ ಸ್ಯಾರೀಸು, ನೋಡಿ ನಾನು ಜಾಸ್ತಿನೇ ಕೊಟ್ಟಿದ್ದೀನಿ ಅಮೌಂಟು. ಅವರು ಪಾಪ ಇರಲಿ ಬಿಡ್ರಿ ತಗೊಳ್ರಿ ಅಂತಂದು ಹೇಳ್ಬಿಟ್ಟು ವಾಪಸ್ ಕೊಟ್ಟರು. ತುಂಬ ಖುಷಿ ಆಯಿತು. ಒಳ್ಳೆ ಒಂದು ರೀಸನಬಲ್ ಕಾಸ್ಟ್ಗೆ ಕೊಟ್ಟರು ಅಂತ ನಾನು ಫುಲ್ ಹ್ಯಾಪಿ ಆದೆ. ನೋಡಿರಿ, ಆ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ ಟೂ ಸ್ಯಾರೀಸು, ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ, ಹಾಗೆ ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇದೇ ಥರ ಶಾಪಿಂಗ್ ವೀಡಿಯೋಸ್ ಆಗಿರ್ಬೋದು, ಇಲ್ಲ ವಿಲೇಜ್ ವ್ಲಾಗ್ಸ್ ಆಗಿರ್ಬೋದು, ನನ್ನ ವ್ಲಾಗಲ್ಲಿ ಬರ್ತಾ ಇರುತ್ತೆ ನನ್ನ ಚಾನಲಲ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye bye.